ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಂಬತ್ತೆರಡು ಸಾವಿರ ಮಹಿಳಾ ಫಲಾನುಭವಿಗಳಿಗೆ ಸರ್ಕಾರ ಬಿಗ್ ಶಾಕನ್ನು ಕೊಟ್ಟಿದೆ. ಈ ಎಂಬತ್ತೆರಡು ಸಾವಿರ ಮಹಿಳಾ ಫಲಾನುಭವಿಗಳೇನಿದ್ದಾರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಹಾಯ್, ಹಲೋ, ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಜಮೆ ಆಗೋದಕ್ಕೆ ಪ್ರಾರಂಭ ಆಗಿದೆ. ಸೊ ಸಿ ಎಂ ಸಿದ್ದರಾಮಯ್ಯ ಸರ್ ಒಂದು ನಾಲ್ಕು ದಿನಗಳ ಹಿಂದೆ ಹೇಳಿದರು, ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಇನ್ನೊಂದು ನಾಲ್ಕೈದು ದಿನಗಳ ಒಳಗಾಗಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳಿದರು. ಅದರ ಪ್ರಕಾರ ಸೊ ಇವತ್ತಿಂದ ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ಜಮೆ ಆಗೋದಕ್ಕೆ ಪ್ರಾರಂಭ ಆಗಿದೆ. ಅದರ ಜೊತೆಗೇನೆ ಮೀಡಿಯಾದವರಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಈ ಮಾತು ಎಂಬತ್ತೆರಡು ಸಾವಿರ ಮಹಿಳಾ ಫಲಾನುಭವಿಗಳಿಗೆ ಒಂದು ರೀತಿಯಲ್ಲಿ ಬಿಗ್ ಶಾಕ್ ಅಂತ ಹೇಳ್ಬೋದು. ಯಾಕಂದರೆ ಈ ಎಂಬತ್ತೆರಡು ಸಾವಿರ ಮಹಿಳಾ ಫಲಾನುಭವಿಗಳೇನಿದ್ದಾರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಯಾಕೆ ಬರೋದಿಲ್ಲ, ಏನು ತಪ್ಪಾಗಿದೆ, ಇದು ಮಹಿಳೆಯರಿಂದ ಆದಂಥ ತಪ್ಪ, ಸರ್ಕಾರದಿಂದ ಆದಂಥ ತಪ್ಪ ಅನ್ನುವಂಥ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆದಾಗಿನಿಂದ ಸರ್ಕಾರಿ ನೌಕರಿಯಲ್ಲಿರುವವರು, ಈ G S T income tax ಕಟ್ಟುವಂಥವರು ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ ಅನ್ನುವಂಥ ಮಾತನ್ನು ಸರ್ಕಾರ ಹೇಳಿತ್ತು. ಆದರೂ ಕೂಡ ಹಲವೊಂದಷ್ಟು ಜನ ಈ ಜಿ ಎಸ್ ಟಿ ಪೇಯರ್ಸ್ಗಳು, ಗೌರ್ಮೆಂಟ್ ಕೆಲಸದಲ್ಲಿರೋರು ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಎಲ್ಲ ಅರ್ಜಿಯನ್ನು ಸಲ್ಲಿಸಿದರು. ಸರ್ಕಾರ ಎಲ್ಲರಿಗೂ ಹಣ ಹಾಕ್ತಾ ಇತ್ತು. ಆ ನಂತರ ಈ G S T payers, income tax ಕಟ್ಟೋರು ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗಳ ಹೆಂಡತಿಯರೇನಿದ್ದಾರೆ ಅವರು ಅಪ್ಲೈ ಮಾಡಿರ್ತಾರಲ್ಲ, ಸೊ ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಯಾರು ಲೇಡೀಸ್ ಇದ್ದಾರೆ ಅವರು ಅಪ್ಲೈ ಮಾಡಿರ್ತಾರಲ್ಲ, ಸೊ ಅಂಥವರನ್ನು ಹುಡ್ಕೋದಕ್ಕೆ ಶುರು ಮಾಡ್ತು. ಅಂಥವರನ್ನು ಹುಡುಕುತ್ತಿದ್ದಂಥ ಸಂದರ್ಭದಲ್ಲಿ ಈ ಜಿ ಎಸ್ ಟಿ ಪೇಯರ್ಸ್ಗಳು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಒಂದಷ್ಟು ಜನ ಸಿಕ್ಕಿದ್ರು. ಅವರ ಲೀಸ್ಟನ್ನು ತೆಗೆಯುವಂಥ ಸಂದರ್ಭದಲ್ಲಿ, ಅವರ ಲೀಸ್ಟನ್ನು ಬೇರೆ ಮಾಡುವಂಥ ಸಂದರ್ಭದಲ್ಲಿ, ಅವರ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡುವಂಥ ಸಂದರ್ಭದಲ್ಲಿ ಹಲವಷ್ಟು ಜನ ಯಾವುದೇ ರೀತಿ ಜಿ ಎಸ್ ಟಿ ಕಟ್ಟದಂತಹ, ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸ್ ಕಟ್ಟದಂತಹ ಬಡ ಮಹಿಳೆಯರ ಗೃಹಲಕ್ಷ್ಮಿ ಹಣ ಕೂಡ ಬರೋದು ಸ್ಟಾಪ್ ಆಗಿದೆ. ಇದನ್ನು ಯಾವ ಥರ ಸರಿ ಮಾಡೋದು ಅನ್ನುವಂಥದ್ದನ್ನು ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಲವಷ್ಟು ಜನ ಮಹಿಳೆಯರು ಈ ರೀತಿ ಮಾಡಿ ಆ ಒಂದು ಪತ್ರವನ್ನು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಟ್ಟು ತಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸನ್ನು ಸರಿ ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ಕೂಡ ಯಾರ್ದೆಲ್ಲ ಈ ಥರ ಬರ್ತಾ ಇದೆ, ಅವರು ಇನ್ನೂ ಇನ್ನೂ ಈ ಒಂದು ಪತ್ರವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಟ್ಟಿಲ್ಲ ಅನ್ನುವಂಥವ್ರು ದಯವಿಟ್ಟು ಈ ವಿಡಿಯೋನ ನೋಡಿ.
ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಸಿ ಎಂ ಸಿದ್ದರಾಮಯ್ಯ ಸರ್ ಹೇಳಿರೋ ಪ್ರಕಾರ ಇವತ್ತಿಂದ ಜಮೆ ಆಗ್ತಾ ಇದೆ. ಸೊ ಅದರಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಡಿಯಾದವರಿಗೆ ಒಂದು ಮಾತನ್ನು ಹೇಳಿದರು. ಟೆಕ್ನಿಕಲ್ ರೀಸನ್ನ ಕಾರಣದಿಂದಾಗಿ ಎಂಬತ್ತೆರಡು ಸಾವಿರ ಮಹಿಳಾ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಏನಿದು ಟೆಕ್ನಿಕಲ್ ರೀಸನ್? ಹಲವೊಂದಷ್ಟು ಜನ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಸೊ ಆ ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ಜಿ ಎಸ್ ಟಿ ರಿಜಿಸ್ಟರ್ ಮಾಡ್ಕೊಳಕ್ಕಿರುತ್ತೆ. ಸೊ ಆ ಜಿ ಎಸ್ ಟಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ಜಿ ಎಸ್ ಟಿ ಕಟ್ತಾ ಇರ್ತಾರೆ. ಆಮೇಲೆ ಅವರ ಬಿಸ್ನೆಸ್ ಏನೋ ಪ್ರಾಬ್ಲಮ್ ಆಗಿ ಸ್ಟಾಪ್ ಆಗುತ್ತೆ ಅಥವಾ ಬಿಸ್ನೆಸ್ನ ಸ್ಟಾಪ್ ಮಾಡ್ತಾರೆ. ಆದರೆ ಜಿ ಎಸ್ ಟಿ ರಿಜಿಸ್ಟರ್ ಮಾಡ್ಕೊಂಡಿರೋದನ್ನ ಕ್ಯಾನ್ಸಲ್ ಮಾಡ್ಕೊಂಡಿರಲ್ಲ. ಅಂಥವರ ಒಂದು ವೈಫ್ ಅಥವಾ ಅಥವಾ ಯಾರು ಬಿಸ್ನೆಸ್ ಮಾಡಿರ್ತಾರೋ ಲೇಡೀಸ್ ಆಗಿದ್ದರೆ ಅಂಥವರೆಲ್ಲರೂ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದರೆ ಅಂಥವರ ಒಂದು ಸ್ಟೇಟಸ್ನಲ್ಲಿ ಈ ಒಂದು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅಥವಾ ಜಿ ಎಸ್ ಟಿ ಪೇಯರ್ಸ್ ಅಂತ ಬರೋದು ಕಾಮನ್ ಆಗಿದೆ. ಸೊ ಇದು ಇದಕ್ಕೆ ಇರುವಂಥ ಒಂದೇ ಒಂದು ಸೊಲ್ಯೂಷನ್ ಏನಪ್ಪ ಅಂದರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಅಥವಾ ಜಿ ಎಸ್ ಟಿ ಎಲ್ಲಿ ರಿಜಿಸ್ಟರ್ ಮಾಡ್ಕೊಂತ ಆಫೀಸ್ಗೆ ಹೋಗಿ ಜಿ ಎಸ್ ಟಿ ಯಾರಾದರೂ ಕಟ್ತಾ ಇದ್ದರೆ ಅಂಥವ್ರು ಈ ಜಿ ಎಸ್ ಟಿ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡಿಸಿ ಅದರ ಒಂದು ಲೆಟ್ರನ್ನು ತಗೊಂಡು ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಬೇಕಾಗುತ್ತೆ. ಆದರೆ ಈ ಥರ ಒಂದು ಸರ್ಕಾರಕ್ಕೆ ಈ ಒಂದು ಮಾಹಿತಿ ಸಿಕ್ಕಂಥ ಸಂದರ್ಭದಲ್ಲಿ ಜಿ ಎಸ್ ಟಿ ಪೇಯರ್ಸ್ಗಳಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗಳು ಕೂಡ ಅಪ್ಲೈ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಂಥ ಸಂದರ್ಭದಲ್ಲಿ ಸರ್ಕಾರದವರು ಈ ಒಂದು ಅಪ್ಲಿಕೇಶನ್ಗಳನ್ನ ಈ ಒಂದು ಯಾರ್ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ, ಯಾರ್ಯಾರು ಈ ಒಂದು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂಥವರೊಂದು ಅಪ್ಲಿಕೇಶನ್ಗಳನ್ನ ಕ್ಯಾನ್ಸಲ್ ಮಾಡುವಂಥ ಸಂದರ್ಭದಲ್ಲಿ ಹಲವಷ್ಟು ಜನ ಬಡ, ಯಾವುದೇ ರೀತಿ ಜಿ ಎಸ್ ಟಿ ಕಟ್ತಾ ಇರಲ್ಲ, ಯಾವುದೇ ರೀತಿಯ ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರಲ್ಲ, ಅಂಥವರ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಅಂಥವರಿಗೆ ಈಗ ಹಣ ಬರ್ತಾ ಇಲ್ಲ. ಸೊ ಅಂಥ ಒಂದು ಎಂಬತ್ತೆರಡು ಸಾವಿರ ಮಹಿಳೆ ಫಲಾನುಭವಿಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಇದನ್ನು ನಾವು ಸರಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಇದೊಂದು ಟೆಕ್ನಿಕಲ್ ರೀಸನ್. ಸೊ ಇದನ್ನು ನಾವು ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಆಗ್ತಾ ಇಲ್ಲ. ಹಲವೊಂದಷ್ಟು ಜನ ಮಹಿಳೆಯರು ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹೋಗಿ, ಜಿ ಎಸ್ ಟಿ ಆಫೀಸ್ಗೆ ಹೋಗಿ ನಾವು ಯಾವುದೇ ರೀತಿ ಬಿಸ್ನೆಸ್ ಮಾಡ್ತಾ ಇಲ್ಲ, ಯಾವುದೇ ರೀತಿ G S T income tax ಕಟ್ತಾ ಇಲ್ಲ ಅನ್ನೋಂಥ ಮಾಹಿತಿಯನ್ನು ಕೊಟ್ಟು ಅಲ್ಲಿಂದ ಒಂದು ಲೆಟರ್ನ ತಗೊಂಡು ಅದನ್ನು ಮಹಿಳಾ ಮತ್ತು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಟ್ಟು ತಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸನ್ನು ಸರಿ ಮಾಡ್ಕೊಂಡಿದ್ದಾರೆ. ಅಂಥವರಿಗೆ ಹಣ ಬರ್ತಾ ಇದೆ. ಸೊ ನೀವು ಯಾರಾದರೂ ಇದನ್ನು ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಒಂದು ಸ್ಟೇಟಸ್ನಲ್ಲಿ ಈ ರೀತಿ G S T payers, income tax payers ಅಂತ ಬರ್ತಾ ಇದ್ದರೆ, ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಸ್ಟಾಪ್ ಆಗಿದ್ರೆ ಅಂಥವ್ರು ದಯವಿಟ್ಟು ಹೋಗಿ ಈ ಒಂದು ಕೆಲಸನ ಮಾಡಿ. ನಿಮ್ಮ ಹತ್ತಿರದಲ್ಲಿ ಇರುವಂಥ G S T registration office ಅಥವಾ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಏನಾದರೂ ಇದ್ದರೆ ಅಲ್ಲಿ ಹೋಗಿ ನಿಮ್ಮ ಒಂದು ಸಮಸ್ಯೆನ ಹೇಳ್ಕೊಳ್ಳಿ. ಅವರೊಂದು ಪತ್ರವನ್ನು ಕೊಡ್ತಾರೆ. ಸೊ ಆ ಆ ಪತ್ರವನ್ನು ತಗೊಂಡು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ಅಲ್ಲಿ ಈ ಪತ್ರವನ್ನು ಕೊಟ್ಟು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸನ್ನು ಸರಿ ಮಾಡಿಸ್ಕೊಳ್ಳಿ. ಆ ನಂತರ ನಿಮಗೆ ಅದು ಅಪ್ಡೇಟ್ ಆಗುತ್ತೆ. ಈ ಅಪ್ಡೇಟ್ ಆದಂಥ ಸಂದರ್ಭದಲ್ಲಿ ನಿಮಗೆ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಇಲ್ಲಿ ಇನ್ನೂ ಒಂದು ಸಮಸ್ಯೆ ಏನಪ್ಪ ಅಂದರೆ, ಇವತ್ತು ನೀವು ಪತ್ರವನ್ನು ಕೊಟ್ಟರೆ ಅದು ನಾಳೆನೇ ಅಪ್ಡೇಟ್ ಆಗೋದಿಲ್ಲ. ಅದರ ಬದಲಿಗೆ ಅದೊಂದು ಒಂದಷ್ಟು ದಿನ ಟೈಮ್ ತಗೊಳುತ್ತೆ. ಈ ಒಂದು G S T payers, income tax payers ಅಂತ ಏನು ಸ್ಟೇಟಸಲ್ಲಿ ಬಂದಿರುತ್ತೆ ಅಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇರುತ್ತಲ್ವಾ. ಸೊ ಅದು ಯಾರ್ಯಾರು ಕಟ್ಟಿರಲ್ಲ, ಯಾರ್ಯಾರು ಬಡ ಮಹಿಳೆಯರು ಅಂಥವರಿಗೂ ಕೂಡ ಈ ರೀತಿ ಒಂದು ಸ್ಟೇಟಸ್ ತೋರಿಸ್ತಾ ಇದೆಯಲ್ವಾ. ಸೊ ಅಂಥವರು ಈ ಒಂದು ಲೆಟ್ರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದು ಆಹಾರ ಇಲಾಖೆಯ ಕುಟುಂಬ ಅನ್ನುವಂಥ ವೆಬ್ಸೈಟ್ನಲ್ಲಿ ಅದು ಅಪ್ಡೇಟ್ ಆಗಬೇಕು. ಆ ರೀತಿ ಕುಟುಂಬ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆದಂಥ ಸಂದರ್ಭದಲ್ಲಿ ಅದು ರೇಷನ್ ಕಾರ್ಡ್ಗೆ ಅಪ್ಡೇಟ್ ಆಗುತ್ತೆ. ಅದು ರೇಷನ್ ಕಾರ್ಡ್ಗೆ ಅಪ್ಡೇಟ್ ಆದ ನಂತರದಲ್ಲಿ ಇದು ಗೃಹಲಕ್ಷ್ಮಿ ಯೋಜನೆಯ ಒಂದು ಇದಕ್ಕೆ ಅಪ್ಡೇಟ್ ಆಗುವಂಥದ್ದು. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆಯ ಮೇಯ್ನ್ ಪ್ರೂಫ್ ಇದ್ದಿದ್ದು ರೇಷನ್ ಕಾರ್ಡ್ ಅಲ್ವಾ. ಸೊ ರೇಷನ್ ಕಾರ್ಡ್ನಲ್ಲೇ ನೀವು G S T payers, income tax payers ಅಂತ ಬರ್ತೀರಿ, ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಹಾಗೆ ಬರೋದಿಲ್ಲ. ಸೊ ಇಲ್ಲಿ ಮೇಯ್ನಾಗಿ ಅಪ್ಡೇಟ್ ಆಗಿರುವಂಥ ಮೇಯ್ನಾಗಿ ಅಪ್ಡೇಟ್ ಆಗಿರುವಂಥದ್ದು ಈ ಒಂದು ನೀವು ಜಿ ಎಸ್ ಟಿ ಪೇಯರ್ಸ್ ಅಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅನ್ನುವಂಥದ್ದು ಮೇಯ್ನಾಗಿ ಅಪ್ಡೇಟ್ ಆಗಬೇಕಾಗಿರುವಂಥದ್ದು ರೇಷನ್ ಕಾರ್ಡ್ನಲ್ಲಿ. ಸೊ ಅದು ಕುಟುಂಬ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆಗಿ ಅನಂತರ ಅದು ರೇಷನ್ ಕಾರ್ಡ್ನಲ್ಲಿ ಅಪ್ಡೇಟ್ ಆಗುತ್ತೆ. ಆನಂತರ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಏನಿದೆ ಅದು G S T payers, income tax payers ಅಂತ ಇದ್ದಂಥ ಸ್ಟೇಟಸ್ ಇದು ರಿಮೂವ್ ಆಗುತ್ತೆ. ಆ ನಂತರ ನಿಮಗೆ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ನಿಮಗೆ ಎಷ್ಟು ಕಂತಿಂದ ಹಣ ಬರಲಿಲ್ಲ ನೋಡಿ, ಅಷ್ಟು ಕಂತಿನ ಕೂಡ ಹಣ ನಿಮಗಿಲ್ಲಿ ಬರ್ತಾ ಹೋಗುತ್ತೆ. ಯಾರಾದರೂ ಇನ್ನೂ ಕೂಡ ಅಯ್ಯೋ ನಮಗೆ ಹಣ ಬರ್ತಾ ಇಲ್ಲ, ಸಾಯ್ಲಿ ಹೋಗಲಿ ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಆ ಥರ ಮಾಡಬೇಡಿ. ಇದು ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆ. ಇದರಿಂದ ಹಲವು ಜನ ಮಹಿಳೆಯರಿಗೆ ಸಹಾಯ ಆಗಿದೆ, ನಿಮಗೂ ಕೂಡ ಇದರಿಂದ ಸಹಾಯ ಆಗ್ತಾ ಇರುತ್ತೆ. ಸೊ ನಿಮ್ಮ ಒಂದು ಸ್ಟೇಟಸ್ನಲ್ಲಿ ಈ ರೀತಿಯ ಒಂದು ಬರ್ತಾ ಇದ್ದರೆ ದಯವಿಟ್ಟು ಇದನ್ನು ಬದಲಾಯಿಸಿ. ಅಂದರೆ ನೀವು ನಾನು ಈಗಾಗಲೇ ಹೇಳಿರೋ ಪ್ರಕಾರ ಒಂದು ಪತ್ರವನ್ನು ತಗೊಂಡೋಗಿ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಿ, ಅದು ಅಪ್ಡೇಟ್ ಆಗುತ್ತೆ. ಆನಂತರ ನಿಮಗೆ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.